ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಕೆಲ ನಿಮಿಷಗಳ ನಂತರ ಅವಳ ಬಳಿ ಬಂದು ಮೃಗದಂತೆ ಕೈ ಹಿಡಿದೆಳೆದ. ತಕ್ಷಣ ಅವನ ಎದೆಗೂಡು ಸೇರಿತು ಹುಡುಗಿ. ಹಾಗೆ ದೂರ ಸರಿಯುತ್ತಿದ್ದವಳ ಕೈ ಅವಳ ಬೆನ್ನಿಂದೆ ಹಿಡಿದ. ಸರ್ ಬಿಡಿ, ನೋವ್ತಾ ಇದೆ ಸರ್, ಬಿಡಿ, ನೋವಾಗ್ತಾ ಇದೆ, ಏನ್ ಸರ್ ಇದೆಲ್ಲ, ಪ್ಲೀಸ್ ಬಿಡಿ ಸರ್ ಎಂದಳು. ಕಣ್ಣಿಂದ ನೀರು ಬರುವುದು ಬಾಕಿ ಇತ್ತು. ನೋವಾಗ್ತಿದ್ಯಾ ನೋವಾಗ್ತಿದ್ಯಾನೇ ಎಂದು ಅವನದೇ ಶೈಲಿಯಲ್ಲಿ ಕೇಳಿದ. ಅಷ್ಟರಲ್ಲಿ ಅವಳ ಕಣ್ಣೀರು ಕೆನ್ನೆ ನೋಡಿತ್ತು. ಹ್ಮ್ ಎಂದು ತಲೆ ಆಡಿಸಿದ್ಲು. ಆಯ್ತು, ಈಗ ಕೈ ಬಿಡ್ತೀನಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡ್ತೀಯಾ ಎಂದ. ಆ ನೋವು ತಾಳಲಾಗದೆ ಆಯ್ತು ಎಂದು ತಲೆ ಆಡಿಸಿದ್ಲು. ತಕ್ಷಣ ಕೈ ಬಿಟ್ಟು ನಡು ಬಳಸಿ will you marry me ಎಂದ. ಏನೊಂದು ಆಲೋಚಿಸದೆ ಗಾಬರಿಯಿಂದ ಕಾಸಗಳ ಕಣ್ಣು ಬಿಟ್ಟು ನೋಡ್ತಾ ನಿಂತು ಬಿಟ್ಟಿತು ಹುಡುಗಿ. ಅವನಿಂದ ಈ ಪ್ರಶ್ನೆ ನಿರೀಕ್ಷೆ ಮಾಡಿರ್ಲಿಲ್ಲ ಅವಳು. Tell me, will you marry me ಎಂದು ಇನ್ನಷ್ಟು ಹತ್ರ ಬಂದು ನನ್ನ ಮದುವೆ ಆಗಲ್ಲ ಅನ್ನೋದಾದ್ರೆ tell me why that ವೈರಿ ಎಂದ. ಅವನ ಕೆಂಡದಂತ ಕಣ್ಣುಗಳನ್ನ ಹೆದರಿಸಲಾಗದೆ ಒದ್ದಾಡಿತು ಹುಡುಗಿ. ನಂಗೆ ಒಂದೇ ಆನ್ಸರ್ ಬೇಕು, ನನ್ನ ಮದ್ವೆ ಆಗ್ತೀಯಾ ಅಥವಾ ಆಗಲ್ಲ ಅನ್ನೋದಾದ್ರೆ ಆ ವೈರಿನ ಯಾಕೆ ಮದ್ವೆ ಆಗ್ತೀಯೋ ಅದಕ್ಕೆ ರೀಸನ್ ಕೊಡ್ತೀಯಾ ಎಂದು ಪ್ರಶ್ನಿಸಿದ. ಯಾವ ಭಾವನೆಯನ್ನ ಹೇಗ್ ವ್ಯಕ್ತಪಡಿಸ್ಬೇಕೆಂದು ತಿಳಿಯದೆ ಬೆಳೆದಿದ್ದ ಕಾರಣವೋ ಏನೋ, ಮದ್ವೆ ಆಗ್ತೀಯಾ ಎಂದು ಕೇಳುವಾಗಲೂ ಅವನ ದರ್ಪ ಕಂಡು ಬಂದಿತ್ತು ಅವಳಿಗೆ. ಹೇಳೆ ಎಂದು ಅಲ್ಲೂ ಜೋರು ಮಾಡಿದವನ ಮಾತಿಗೆ ಬೆಚ್ಚು ಬಿದ್ದರೂ, ನಾನು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ಸರ್, ನೀವು ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡಿ, ನಾನು ಯಾಕೆ ನಿಮ್ಮನ್ನ ಮದ್ವೆ ಆಗ್ಬೇಕು ಎಂದು ಮೆತ್ತಗೆ ಮುದ್ದಾಗಿ ಕೇಳಿದ್ಲು. ಅವಳ ಶಾಂತ ನೋಟವನ್ನ ನೋಡ್ತಾ ಅವಳ ಪ್ರಶ್ನೆಗೆ ಉತ್ತರಿಸದೆ ನಿಂತಿದ್ದ ಲಂಕಾಧಿಪತಿ. ಹೇಳಿ ಸರ್, ನಾನ್ ಯಾಕೆ ನಿಮ್ಮನ್ನ ಮದ್ವೆ ಆಗ್ಬೇಕು, ನಿಮ್ಗೆ ಯಾಕೆ ನನ್ನ ಮದ್ವೆ ಆಗ್ಬೇಕು ಅನ್ನಿಸ್ತು ಎಂದು ಮತ್ತೊಮ್ಮೆ ಕೇಳಿದ್ಲು. ಈಗ ಅವಳ ಮಾತಿಗೆ ಹುಬ್ಬು ಹಾರಿಸಿ, ಯಾಕಂತ ನಿಂಗೊತ್ತಿಲ್ವೇನೆ? ಬೇಕು ಬೇಕು ಅಂತ ನನ್ನ ಬಾಯಿಂದಲೇ ಕೇಳಬೇಕು ಅನ್ನೋ ಆಸೆನಾ? ಇನ್ನೇನಕ್ಕೆ? ನನಗೆ ನಿನ್ನ ಮಿಡ್ಲ್ ಕ್ಲಾಸ್ ಮುಖ ನೋಡದೇ ಇರದಂಗೆ ಯಾವುದೋ ಮಾಟ ಮಾಡಿಸಿದ್ಯಲ್ಲ, ಈ ಮಿಡ್ಲ್ ಕ್ಲಾಸ್ ಮೆಲೋಡೀಸ್ ಕೇಳಿಸ್ಕೊಳ್ದೆ ಇರಲಾಗದಂತೆ ಯಾವುದೋ ನಿಂಬೆಹಣ್ಣು ಹೊಡ್ಸಿದ್ಯಲ್ಲ, ಈ ಮಿಡ್ಲ್ ಕ್ಲಾಸ್ ಮಾರು ಹೋಗೋ ಹಾಗೆ ಯಾವುದೋ ಕುಂಬಳಕಾಯಿ ಎಳೆ ತೆಗ್ಸಿದ್ಯಲ್ಲ, ಅದಕ್ಕೆ ಎಂದ. ಅವನದೇ ಶೈಲಿಯಲ್ಲಿ ಮಿಡ್ಲ್ ಕ್ಲಾಸ್ ಇಲ್ಲದೆ ಈ ಹೈ ಕ್ಲಾಸ್ ಇಲ್ಲ ಎಂದು ಉತ್ತರಿಸಿದ್ದ. ಆದರೆ ಅವಳಿಗೆ ಆ ಉತ್ತರ ಅಸಮಾಧಾನ ತರಿಸಿತ್ತು. ಇದು ಸರಿಯಾದ ಉತ್ತರ ಅಲ್ಲ ಸರ್, ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಾ ಅಂತ ಗೊತ್ತಿರೋ ವಿಚಾರ. ಈ ಮಾಟ ಮಂತ ಬಿಟ್ಟು ನೇರ ಉತ್ತರ ಕೊಡಿ, ನಿಮ್ಗೆ ಯಾಕೆ ನನ್ನ ಮದ್ವೆ ಆಗ್ಬೇಕು ಅನ್ನಿಸ್ತು ಅಂತ ಎಂದಳು. ಅವಳ ಮನಸ್ಸು ಅವನಿಂದ ಬಯಸ್ತಿದ್ದ ಉತ್ತರ ಬೇರೆಯೇ ಇತ್ತು. ಅವನಿಗೂ ನೇರವಾದ ಖಾರವಾದ ಮಾತಾಡಿ ಅಭ್ಯಾಸ. ಆಯ್ತು ಕೇಳಿಸ್ಕೊ, ಈ ವಿರಾಜ್ಗೂ ಕೊಂಕಣ ಸುತ್ತಿ ಮೈಲಾರಕ್ಕೆ ಬರೋ ಆಸೆ ಇಲ್ಲವೇ? ಹಗ್ಲು ರಾತ್ರಿ ನೀ ನನ್ನ ಜೊತೆಗಿರ್ಬೇಕು ಅನ್ಸುತ್ತೆ. ಇರು ಅಂದ್ರೆ ನೀನಿರ್ತೀಯಾ? ಇಲ್ವಲ್ಲ, ಅದಕ್ಕೆ ಅಫಿಷಿಯಲ್ ಲೈಸೆನ್ಸ್ ಕೊಡ್ಸೋಣ ಅಂತ. ಆಗ ನೀ ನನ್ನ ಜೊತೆಗೆ ಸೇಮ್ ಮನೆ ಸೇಮ್ ರೂಮಲ್ಲಿ ಜೊತೆಗೆ ಇರಬಹುದು ಅಂತ ಎಂದು ನೇರವಾಗಿ ಉತ್ತರಿಸಿದ್ದ. ಆದ್ರೆ ಆ ಉತ್ತರ ಅವಳಿಗೆ ಕೇಳಲು ಹಿಂಸೆ ಅನ್ನಿಸ್ತು. ಅಂದ್ರೆ ಎಂದಳು ಉಬ್ಬು ಬೆಸೆದು. ಕನ್ನಡ ಅರ್ಥ ಆಗಲ್ವೇನೆ ನನಗೆ? ನೀನ್ ಹಗಲು ರಾತ್ರಿ ಬೇಕು ಎಂದು ಬಿಟ್ಟಿದ್ದ ಮಹಾಶಯ. ಮೊದಲೇ ಮಾನ ಮರ್ಯಾದೆಗೆ ಹೆದರಿ ಬದುಕುವ ಹೆಣ್ಣವಳು ಈ ಮಾತು ಹೇಗ್ ತಾನೇ ಸಹಿಸ್ಕೊಳ್ತಾಳೆ? ಆಕೆ ಎಷ್ಟೇ ಸುಮ್ಮನಿರ್ಬೇಕು ಅನ್ಕೊಂಡ್ರೂ ಅವನ ಸ್ವಭಾವವೇ ಹಾಗೆ ಎಂದುಕೊಂಡ್ರೂ ತಡೆಯಲಾಗ್ಲಿಲ್ಲ. ಅವಳ ಕೆಂಪಾದ ಮುಖವನ್ನು ಮತ್ತಷ್ಟು ಕೆಂಪು ಮಾಡಿಕೊಂಡು, ಹಗಲು ರಾತ್ರಿ ನಿಮ್ಮ ಮನೆ ನಿಮ್ಮ ರೂಮಲ್ಲಿರೋದಕ್ಕೆ ನಾನು ಬೇಕಾ ಸರ್? ಏನ್ ಸರ್ ಇದರ ಅರ್ಥ? ದುಡ್ಡು ಕೊಟ್ಟು ಕರೆಯೋ ಬದಲು ತಾಳಿ ಕೊಟ್ಟು ಕರೀತಿದ್ದೀರಾ ಅಲ್ವಾ ಎಂದು ದುಃಖದ ಧ್ವನಿಯಲ್ಲಿ ಕೆಂಪು ಕೆಂಪಾದ ಅವಳ ಕಣ್ಣೋಟ ಬೀರಿ ಕೇಳಿದ್ಲು. ನಿಜಕ್ಕೂ ಅವನ ಆ ಮಾತಿನ ಅರ್ಥ ಅದಲ್ವೇ ಅಲ್ಲ. ಆದ್ರೆ ಹುಡುಗನಿಗೆ ಯಾಕೆ ಮದ್ವೆ ಆಗ್ತಿದ್ದೀನಿ, ಯಾಕೆ ಅವಳು ಅವನ ಕಣ್ಣೆದುರು ಹಗಲು ರಾತ್ರಿ ಕಾಣಿಸ್ಬೇಕೆನ್ನುವುದಕ್ಕೆ ಉತ್ತರ ಕೊಡುವ ಪರಿ ತಿಳಿದಿಲ್ಲ. ಅವಳ ಮೇಲಿರುವುದು ಕೇವಲ ಆಕರ್ಷಣೆ ಎಂದು ತಪ್ಪು ಕಲ್ಪನೆಯಲ್ಲಿ ಮಾತು ಶುರು ಮಾಡಿದ್ದ. ನಿನ್ನ ನೋಡದೆ ಇರೋಕ್ಕಾಗಲ್ಲ, ಸೊ ನೀನ್ ಪರ್ಮನೆಂಟ್ ಆಗಿ ನಮ್ಮನೇಲಿದ್ರೆ ದಿನ ನೋಡ್ಬೋದು ಅನ್ನಿಸ್ತು. ನಿನ್ಗೆ ಗೊತ್ತಿರೋ ಹಾಗೆ ನಾನು ನಿನ್ಗೆ ಅಟ್ರಾಕ್ಟ್ ಆಗಿದ್ದೀನಿ. ಸೊ ಫಿಸಿಕಲಿ ಮೂವ್ ಆಗೋ ಆಸೆ ಕೂಡ ಇದೆ. ಹಾಗೆ ಮುಟ್ಟಿದ್ರೆ ನೀನ್ ದೊಡ್ಡ ಭಾಷಣ ಬೀಗ್ತೀಯ ತಾನೆ, ಅದಕ್ಕೆ ಲೈಸೆನ್ಸ್ ಕೊಟ್ಟು ಟಚ್ ಮಾಡ್ತೀನಿ. ಆ ಗಂಡ ಅಂತ ಕೋಪ್ರೇಟ್ ಮಾಡ್ತೀಯ, ನನಗೂ ನನ್ನ ಆಸೆ ತೀರುತ್ತೆ, ನಿನಗೂ ಏನೋ ದೊಡ್ಡ ತಪ್ಪು ಮಾಡ್ದೆ ಅನ್ನೋ ಫೀಲಿಂಗ್ ಇರಲ್ಲ, ಅದಕ್ಕೆ ಕೇಳ್ತಾ ಇರೋದು. Will you marry me ಎಂದು ಅವನ ಮಾತು ಪೂರ್ತಿಯಾಗುವ ಮುನ್ನವೇ ಅವನ ಕೆನ್ನೆಗೊಂದು ಬಾರಿಸಿದ್ಲು. ಅವಳ ಕೈಯಿಂದ ಏಟಿನ ರುಚಿ ತಿಂದವನಿಗೆ ಭಯಂಕರ ಕೋಪ ಆವರಿಸಿತು. ಮತ್ತೇನು ಆತ ಹಲ್ಲು ಮಸೆದು ಹೇಳುವ ಮುನ್ನವೇ, ಹಾಗಿದ್ರೆ ನಿಮ್ಗೆ ಬೇಕಿರೋದು ಹೆಂಡತಿ ಅಲ್ಲ, ಹೆಣ್ಣಿನ ದೇಹ. ಆದ್ರೆ ನಿಮ್ಗೆ ಯಾವ ಹೆಣ್ಣಿನ ದೇಹದ ಮೇಲೂ ಆಸೆ ಆಗದೆ ನನ್ನ ದೇಹದ ಮೇಲಾಗಿರೋ ಮೋಹದ ಕಾರಣ ಒಂದ್ ಬಾರಿ ನನ್ನ ಮುಟ್ಟೋಕೆ ಹಣದ ಬದಲು ತಾಳಿ ಕಟ್ತೀರಾ ಅಷ್ಟೇ ಅಲ್ವಾ ಎಂದಳು. ಅವನ ಮಾತಿನ ಉದ್ದೇಶಕ್ಕೂ ಮನಸ್ಸಲ್ಲಿರೋ ಭಾವನೆಗೂ ಹೊಂದಾಣಿಕೆಯೇ ಇಲ್ಲ. ಇದನ್ನರಿಯದೆ ಬಾಯಿಗೆ ಬಂದಿದ್ದು ಹೇಳಿದ್ದ ಭೂಪ. ಇದಕ್ಕೆ ಅಂತ ಸೆಪ್ರೇಟ್ ಹುಡುಗಿರು ಇರ್ತಾರೆ, ಅವರನ್ನ ಹುಡ್ಕೊಂಡು ಹೋಗಿ ಅಂತ ಅವತ್ತೇ ಹೇಳಿಲ್ವಾ ನಾನು? ನಿಮ್ ಜೊತೆಗೆ ಹಗಲು ರಾತ್ರಿ ಕಳೆಯೋಕೆ ಮದ್ವೆ ಆಗ್ಬೇಕಾ ನಾನು? ಮದ್ವೆ ಅಂದ್ರೆ ಏನ್ ಅನ್ಕೊಂಡಿದ್ದೀರಾ ಸರ್? ಬರೀ ಎರಡು ದೇಹ ಒಂದಾಗೋದು ಅಂತಾನಾ ಎಂದು ಆಕೆ ಹೇಳುವಾಗ ಮುಖ ಗಂಟಾಕಿಕೊಂಡು ಸುಮ್ಮನೆ ನೋಡ್ತಿದ್ದ. ನಾನಂತ ಹುಡುಗಿ ಅಲ್ಲ ಅಂತ ಎಷ್ಟ್ ಬಾರಿ ಹೇಳ್ಬೇಕು ನಿಮ್ಗೆ ಎಂದು ಹೇಳುವಾಗ ಅವಳ ಅಳು ಒತ್ತರಿಸಿ ಬಂತು. ಅದು ನಿಜಾನೇ, ಮದ್ವೆ ಬಗ್ಗೆ ಗೊತ್ತಿಲ್ಲ, ಪ್ರೀತಿ ಬಗ್ಗೆ ಗೊತ್ತಿಲ್ಲ, ಫ್ಯಾಮಿಲಿ ಸೆಂಟಿಮೆಂಟ್ಸ್ ಇಲ್ಲ, ಬಂಧು ಬಳಗ ಅಂದ್ರೆ ಗೊತ್ತಿಲ್ಲ, ನಿಮ್ ಬಳಿ ಇದೆಲ್ಲ ಹೇಳಿ ಯಾವ ಪ್ರಯೋಜನನೂ ಇಲ್ಲ. ಎಲ್ಲ ಗೊತ್ತಿದ್ದು ನಿಮ್ ಬಳಿ ಮದ್ವೆ ಯಾಕೆ ಮಾಡ್ಕೊಳ್ತೀರಾ ಅಂತ ಕೇಳಿದ್ದು ನಂದೇ ತಪ್ಪು. ಆಸೆಗೂ ಪ್ರೀತಿಗೂ ವ್ಯತ್ಯಾಸ ಇದೆ ಸರ್. ನಿಮ್ಗೆ ನನ್ನ ಮೇಲಿರೋದು ಪ್ರೀತಿ ಅಂತ ಮೊದಲ ಬಾರಿ ತಪ್ಪು ತಿಳಿದು ಕೇಳಿದ್ದೆ. ಆಗ್ಲೇ ನೀವು ಸ್ಪಷ್ಟವಾಗಿ ಅದು ಆಸೆ ಅಂತ ವಿವರಿಸಿದ್ರಿ. ಈಗ ಮತ್ತೊಮ್ಮೆ ನಿಮ್ಗೆ ನನ್ನ ಮೇಲಾಗಿರೋದು ಪ್ರೀತಿ ಏನು ಅಂತ ತಪ್ಪು ಕಲ್ಪನೆಯಲ್ಲಿ ಮದ್ವೆ ಯಾಕೆ ಅಂತ ಕೇಳಿ ನಾನೇ ತಪ್ಪು ಮಾಡಿಬಿಟ್ಟೆ. ಕ್ಷಮಿಸಿ ಸರ್, ಈಗ ಅರ್ಥ ಆಯ್ತು, ಪ್ರೀತಿ ಪದದ ಅರ್ಥವೇ ನಿಮ್ಗೆ ಗೊತ್ತಿಲ್ಲ ಅಂತ ಎಂದು ಆಕೆ ನೋವಲ್ಲಿ ನಿಟ್ಟುಸಿರು ಬಿಡುವಾಗ ಅವಳ ಮುಂದೆ ಬಂದವನು, ಸಾಕ್ ನಿಲ್ಸೆ, ಬಾಯಿಗೆ ಬಂದಿದ್ ಬೊಗಳ್ಬೇಡ, ನೇರವಾಗಿ ಹೇಳು ಅಂದೆ ಹೇಳ್ದೆ. ಇಷ್ಟಕ್ಕೂ ನನ್ಗೂ ಮದ್ವೆ ಮಾಡ್ಕೊಂಡು ಲೈಫ್ ಲಾಂಗ್ ಒಂದೇ ಹುಡುಗಿ ಜೊತೆಗೆ ಇರೋ ಆಸೆ ಇರ್ಲಿಲ್ಲ. ಆದ್ರೆ ಮೊನ್ನೆ ಪಬ್ಗೋಗಿದ್ದೆ, ಎಷ್ಟೋ ಟ್ರೈ ಮಾಡ್ದೆ, ಯಾವಳ ಜೊತೆಗೂ ಒಂದ್ ಸಣ್ಣ ಮೂವ್ ಮಾಡೋಕ್ಕೂ ಆಗ್ಲಿಲ್ಲ. ಆಗ್ಲೇ ಗೊತ್ತಾಗಿದ್ದು ನಾನು ಹಿಂಗೆ ಲಾಕ್ ಆಗಿದ್ದೀನಿ ಅಂತ. ಅದಕ್ಕೆ ಫಿಕ್ಸ್ ಆದೆ, ಲೈಫ್ ಲಾಂಗ್ ನೀನೇ ಗಟ್ಟಿ ಅಂತ. ಬೇರೆ ಯಾರಾದ್ರೂ ನಿನ್ ಜಾಗದಲ್ಲಿ ಇದ್ದಿದ್ರೆ ಲೈನ್ ರಿಲೇಷನ್ ಅಂತ ಕೇಳ್ತಿದ್ದೆ. ಆದ್ರೆ ನೀನಂತ ಹುಡುಗಿ ಅಲ್ವಲ್ಲ, ಅದಕ್ಕೆ ತಾಳಿ ಕಟ್ಟಿ ಮದ್ವೆ ಆಗೋಣ ಅಂತ ಕೇಳ್ದೆ. ಮದ್ವೆ ಆದ್ರೆ ನಿಂಗೆ ಇದೇ ರೀತಿ ಇರು ಅದೇ ರೀತಿ ಇರು ಅಂತ ಯಾವ ಪ್ರೆಷರ್ ನನ್ನಿಂದ ಇರಲ್ಲ. ನಿಂಗೆ ಹೇಗ್ ಬೇಕೋ ಹಾಗಿರ್ಬಹುದು, ನಿಂಗೆ ಇಷ್ಟ ಬಂದಿದ್ದು ಮಾಡು ಹಾಗೆ ಎಂದು ಆತ ಮಾತು ಮುಂದುವರಿಸುವ ಮುನ್ನವೇ ಅವನ ಕಡೆ ಕೈ ಅಡ್ಡವಾಗಿರಿಸಿ, ನಿಮ್ಗಿಷ್ಟ ಬಂದಿದ್ದು ನೀವು ಮಾಡ್ತೀರಲ್ವಾ ಸರ್ ಎಂದವಳು, ದಯವಿಟ್ಟು ಇಲ್ಲಿಂದ ನಡೀರಿ, ನನಗೆ ನಿಮ್ಮ ಹೈ ಕ್ಲಾಸ್ ಬುದ್ಧಿ ಸ್ವಲ್ಪನೂ ಇಷ್ಟವಾಗಿಲ್ಲ. ನಿಮ್ಗೆ ನಿಮ್ಮ ಲೆವೆಲ್ಗೆ ತಕ್ಕ ಹುಡುಗಿ ಸಿಗ್ತಾಳೆ, ಅವಳ ಜೊತೆಗೆ ಹೇಗ್ ಬೇಕೋ ಹಾಗಿರಿ. ನನಗೆ ನೀವು ಸೂಟ್ ಆಗಲ್ಲ, ಅಲ್ಲಲ್ಲ ನಿಮ್ಗೆ ನಾನೇ ಸೂಟ್ ಆಗಲ್ಲ. ಇದಕ್ಕೂ ಮೇಲೆ ಒಂದು ಮಾತಾಡ್ಬೇಡಿ, ಆಮೇಲೆ ನಾನು ನನ್ನ ತಾಳ್ಮೆ ಎರಡು ಸುಮ್ಮನಿರಲ್ಲ ಎಂದು ದೂರ ನಿಂತಳು. ಈಗ ಅವಳಿಗೆ ಅವನ ಯಾವ ಮಾತು ಕೇಳುವ ಬಯಕೆ ಇಲ್ಲ. ಒಂಥರ ಅವನ ನೆರಳಿಗೂ ಪ್ರೀತಿಯ ಅರಿವಿಲ್ಲ ಅನ್ನಿಸ್ಬಿಟ್ಟಿತ್ತು ಅವಳಿಗೆ. ಏನೇ ಬೊಗ್ರ, ಏನ್ ಊರಿಗೊಬ್ಳ ಪದ್ಮಾವತಿ ಅನ್ಕೊಂಡ್ಯಾ ನೀನು? ಹುಡುಗಿ ಏನೇ, ಹುಡುಗಿರ್ ಜೊತೆಗೆ ಲೈವ್ ಇನ್ ಇರ್ತೀನಿ, ಹತ್ತು ಕಾರು ಮಿನಿ ಪ್ಯಾಲೇಸ್ಗೆ ದಬ್ಬಿ ಹೋಗ್ತೀನಿ ಎಂದು ಕಾರ್ ಹತ್ತಿದ. ಅವಳನ್ನ ಕಳ್ಕೊಂಡ್ನ ಒಂದ್ ಮನ್ಸು ಕೇಳಿದ್ರೆ ಹೋದ್ರೆ ಹೋಗ್ಲಿ, ಇನ್ನೊಂದ್ ಮನ್ಸು ಉತ್ತರಿಸಿತ್ತು. ಅವನ ಕಣ್ಣಲ್ಲಿ ಅವಳ ಮೇಲಿನ ಪ್ರೀತಿ ತುಂಬಿ ಹರಿತಿದೆ. ಆದ್ರೆ ಆ ಪ್ರೀತಿ ಕೇವಲ ದೇಹದ ಆಸೆ ತೀರಿಸ್ಕೊಳ್ಳೋದಕ್ಕೆ ಎನ್ನುವ ಹಾಗೆ ಮಾತಾಡಿದವನ ಮೇಲೆ ಮುನಿಸಾಯ್ತವಳಿಗೆ. ಒಂದ್ ವೇಳೆ ಆತ ಪ್ರೀತಿಯಾಗಿದೆ ಎಂದಿದ್ರೆ ಹುಡುಗಿಯ ಸುತ್ತ ಬೇರೆಯೇ ಆಗ್ತಿತ್ತೋ ಏನೋ. ನೊಂದು ಕಣ್ಣೀರು ಸುರಿಸುತ್ತಾ ಕಾರ್ ಹತ್ತಿದ್ಲು. ಮನೆ ಕಡೆಗೆ ಸಾಗಿತ್ತು ಕಾರ್. ಅವಳ ಮನಸ್ಸಿಗೆ ಮತ್ತೆ ನೋಯಿಸಿದ್ನ ತನ್ನಲ್ಲೇ ಕೇಳ್ಕೊಂಡ. ಯಾಕೋ ಅವನಿಗೆ ಉತ್ತರ ಸಿಗ್ಲಿಲ್ಲ. ಆಕೆ ಕಿಟಕಿ ಕಡೆ ತಿರುಗಿ ಬಿಕ್ಕಿ ಬಿಕ್ಕಿ ಅಳ್ತಿದ್ಲು. ಯಾಕೋ ಅವಳ ಮನ್ಸಿಗೂ ಗೊತ್ತಿಲ್ಲದೆ ವಿರಾಜ್ ಮೇಲೆ ಪ್ರೀತಿಯಾಗಿತ್ತಾ, ಅದೀಗ ಮುಂದುವರಿಯಲ್ಲ ಅಂತ ನೋವಾಗಿದ್ಯಾ ಅವಳಿಗೂ ಅರ್ಥವಾಗ್ತಿಲ್ಲ. ಇನ್ನೇನು ಮನೆ ಸಮೀಪಿಸಬೇಕು, ವಿರಾಜ್ ಮುಖ ನೋಡಿದ್ರೆ ತನ್ನ ತಂದೆ ಸುಮ್ಮನಿರ್ತಾರಾ ಎನ್ನುವ ಹೆದರಿಕೆ ಶುರುವಾಯ್ತು. ಕಾರ್ ನಿಲ್ಲಿಸಿ ಸರ್, ನೀವಿಲ್ಲೇ ಬಿಟ್ಟು ಮನೆಗೆ ಹೋಗಿ, ನಾನು ಇಲ್ಲಿಂದ ನಡ್ಕೊಂಡು ಹೋಗ್ತೀನಿ ಎಂದಳು. ಆದ್ರೆ ಈಗ ಸಿಟ್ಟಿತ್ತವನಿಗೆ. ಅವಳ ಮಾತೆಲ್ಲಿ ಕೇಳ್ತಾನೆ. ಸೀದಾ ಕಾರ್ ತಂದು ಅವಳ ಮನೆ ಮುಂದೆ ನಿಲ್ಲಿಸ್ದ. ಅಪ್ಪ ನೋಡಿದ್ರೆ ಎನ್ನುವ ಗಾಬರಿಯಲ್ಲಿ ಕಾರ್ ಇಳಿಯಲು ಕಾರ್ ಬಾಗಿಲು ತೆರೆಯಲು ನೋಡ್ತಿದ್ದಾಳೆ. ಆತ ಲಾಕ್ ಮಾಡಿದ್ದಾನೆ. ಸರ್ ತೆಗೀರಿ ಎಂದಳು. ಮೂಗು ಸಿಂಡರಿಸಿ ಸುಮ್ಮನೆ ಕೂತಿದ್ದ. ಅವಳ ಹೃದಯ ಹೆದರಿಕೆಗೆ ಬಡ್ಕೊಳ್ತಾ ಇತ್ತು, ಅಪ್ಪ ಬಂದ್ರೆ ಅಂತ ಭಯಕ್ಕೆ. ಸರ್ ಏನ್ ಯೋಚನೆ ಮಾಡ್ತಿದ್ದೀರಾ, ತೆಗೀರಿ ಸರ್ ಎಂದಳು. ಏನೋ ಯೋಚಿಸಿದ ಹಾಗೆ ಕಾರ್ ಡೋರ್ ತೆರೆದ. ತಕ್ಷಣ ಕಾರ್ ಇಳಿದು ಇನ್ನೇನು ಆಕೆ ಹೋಗ್ಬೇಕು, ಅವಳನ್ನು ಮೀರಿಸುವ ಹಾಗೆ ಹೆಜ್ಜೆ ಹಾಕುತ್ತಾ ಬಂದು ಅವಳ ತೋಳು ಬಳಸಿ ಕಾರಿಗೊರಗಿಸಿದವನ್ನ ನೋಡುತ್ತಾ, ಸರ್ ಅಪ್ಪ ಬಂದ್ರೆ ತೊಂದರೆ ಆಗುತ್ತೆ, ಹೋಗಿ ಇಲ್ಲಿಂದ ಪ್ಲೀಸ್ ಸರ್ ಎಂದು ಬೇಡಿದ್ಲು. ಆದ್ರೆ ಬಿಡ್ಬೇಕಲ್ಲ ಭೂಪ. ಅವಳ ಮೊಗದ ಬಳಿ ಬಾಗಿ ಲಾಸ್ಟ್ ಕ್ವೆಶನ್, ಅವತ್ತು ನೀನು ಕೇಳಿದ್ಯಲ್ಲ, ಇವತ್ತು ನಾನು ಕೇಳ್ತಿದ್ದೀನಿ, ನೀ ನನ್ನ ಲವ್ ಮಾಡ್ತಿದ್ಯಾ ಎಂದು ಪ್ರಶ್ನಿಸಿದ. ಯಾಕೋ ಅವನ ಮನಸ್ಸಿಗೆ ಅವಳಿಗೆ ಲವ್ ಆಗಿದೆ ಅಂದನಿಸಿತ್ತೋ ಏನೋ. ಮತ್ತೊಮ್ಮೆ ಅವನ ಅಚಾನಕ್ ಪ್ರಶ್ನೆಗೆ ತಬ್ಬಿಬ್ಬಾದ್ಲು. I swear, ನನಗೆ ಲವ್ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಬಟ್ ನಿಂಗೆ ನನ್ನ ಮೇಲೆ ಲವ್ ಆಗಿದೆ ಅಂದ್ರೆ ಖಂಡಿತ ಅದನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. Promise mother, promise. Love ಅಂದ್ರೆ ಏನು ಅಂತ ಫುಲ್ ರಿಸರ್ಚ್ ಮಾಡ್ತೀನಿ. ನೀ ನನ್ನ ಲವ್ ಮಾಡ್ತಿದ್ಯಾ ಹೇಳು ಮಂಡೋದರಿ ಎಂದು ಆತ ಕೇಳುವಾಗ ಅವನ ಕಣ್ಣಲ್ಲಿ ಅವಳ ಮೇಲಿರುವ ಪ್ರೀತಿ ಸ್ಪಷ್ಟವಾಗಿತ್ತು. ಆದರೆ ಅವನ ಮನಸ್ಸಲ್ಲಿರೋ ಭಾವನೆಗಳು ಬಾಯಿಂದ ಬರುವಾಗ ಬೇರೆ ಅರ್ಥದಲ್ಲಿರ್ತಿತ್ತು ಎಂದು ಅವಳ ಹೃದಯಕ್ಕೂ ಅರಿವಾಗಿತ್ತು. ಆದರೆ ಏನೊಂದು ಉತ್ತರಿಸುತ್ತಾಳೆ. ಹಾಗಾದ್ರೆ ಪ್ರೀತಿಗೆ ಫಿಸಿಕಲ್ ಅಟ್ರಾಕ್ಷನ್ ಇರಲ್ವಾ? ಹಾಗಿಲ್ಲ ಅಂದ್ರೆ ಮದ್ವೆ ಆದ್ಮೇಲೆ ಮಕ್ಕಳು ಹೇಗೆ ಸಾಧ್ಯ? ಅದು ಫಿಸಿಕಲ್ ಅಟ್ರಾಕ್ಷನ್ ಅಲ್ವಾ? ನನಗೆ ಯಾರ ಮೇಲೂ ಪ್ರೀತಿ ಆಗಿಲ್ಲ. ಅಮ್ಮ ಅಷ್ಟೇ ನನ್ನ ಪ್ರಪಂಚ ಆಗಿದ್ಲು. ಆದ್ರೆ ಅವಳು ನನ್ನ ಬಿಟ್ಟು ದೂರ ಹೋಗಿ ವರ್ಷಗಳೇ ಉರುಳಿತು. ಅಲ್ಲಿಂದಾಚೆಗೆ ನನಗೆ ಯಾರ ಪ್ರೀತಿನೂ ಸಿಗ್ಲಿಲ್ಲ. ಅಮ್ಮನ ಪ್ರೀತಿ ಹೇಗಿರುತ್ತೆ, ಅಪ್ಪನ ಕಾಳಜಿ ಹೇಗಿರುತ್ತೆ, ಅಣ್ಣ ತಮ್ಮ ಅತ್ತಿಗೆ ತಂಗಿ ಯಾರೊಂದಿಗೂ ನಾನು ಬೆರ್ತಿಲ್ಲ. ಅವ್ರ ಜೊತೆಗೆ ಇರೋದಕ್ಕೂ ಮನಸ್ಸು ಬರಲಿಲ್ಲ. ಹೀಗಾಗಿ ನಾನು ನಂದೇ ಕೋಟೆಯಲ್ಲಿ ನಾನೊಬ್ಬನೇ ಎನ್ನುವ ರೀತಿ ಥಿಂಕ್ ಮಾಡ್ತಾ ನನಗೆ ನಾನೇ ಎಲ್ಲ ಅಂತ ಬೆಳೆದವನು. ಪ್ರೀತಿ ಆದರೆ ಏನಾಗುತ್ತೆ, ಪ್ರೀತಿಲಿ ಏನೇನೆಲ್ಲ ಫೀಲ್ ಮಾಡ್ಬೋದು, ಇಬ್ರನ್ನ ಲವ್ವರ್ಸ್ ಅಂತ ಯಾವಾಗ ಕರೀತಾರೆ ಯಾವುದು ನಂಗೆ ಗೊತ್ತಿಲ್ಲ. ಬಟ್ ನೀ ನನ್ನ ಲೈಫ್ಗೆ ಬಂದರೆ ನಾನು ಎಲ್ಲ ಕಲಿತೀನಿ. ಅದಕ್ಕೆ ಕೇಳ್ತಿದ್ದೀನಿ, ನನಗೆ ಲವ್ ಅಂದರೆ ಏನು ಅಂತ ಅರ್ಥ ಮಾಡಿಸ್ತೀಯಾ? ತುಂಬ ಮೃದುವಾಗಿ ಶಾಂತವಾಗಿ ಕೇಳಿದ್ದ. ಯಾಕೋ ಪ್ರೀತಿ ಬಗ್ಗೆ ತಿಳಿದು ಮುಳುಗಿ ತೇಲೋ ಆಸಕ್ತಿ ಹುಟ್ಟಿತ್ತು ಅವನಲ್ಲೀಗ. ಅವನಾಡಿದ ಎಲ್ಲ ಮಾತುಗಳು ಅವಳ ಮನಸ್ಸು ಮುಟ್ಟಿತ್ತು. ಲವ್ ಆಗಿದೆ ಅಂತ ಹೇಳೋಕೆ ಅವಳ ಮನಸ್ಸಲ್ಲೂ ಗೊಂದಲಗಳಿವೆ. ಪ್ರೀತಿ ಅಂದ್ರೇನು ಅಂತ ವಿವರಣೆ ಕೊಡೋಕೆ ಇದು ಸರಿಯಾದ ಸಮಯ ಅಲ್ಲ. ಒಂದ್ ವೇಳೆ ಈಗ ಅವಳ ತಂದೆ ಬಂದ್ರೆ ಇವನನ್ನ ನೋಡಿದ್ರೆ, ಆ ದಿನ ಇವನ್ ಕೆನ್ನೆಗೆ ಹೊಡೆದ ಬಗ್ಗೆ ಮಾತಾಡಿದ್ರೆ ಈತ ಆ ವಿಚಾರ ತಿಳಿದು ತನ್ನ ತಂದೆಗೆ ಹಾನಿ ಮಾಡ್ತಾನೇನೋ ಎನ್ನುವ ಹೆದರಿಕೆ ಶುರುವಾಯಿತು ಅವಳಿಗೆ. ಇವನನ್ನ ಬೇಗ ಇಲ್ಲಿಂದ ಸಾಗಿಸೋದೇ ಸರಿ ಅನ್ಸಿ, ನಂಗೆ ಗೊತ್ತು ಸರ್ ನಿಮ್ಗೆ ಇದು ಯಾವ್ದ್ರ ಪರಿಚಯ ಇಲ್ಲ ಅಂತ, ಆದ್ರೆ ಇದಕ್ಕೆಲ್ಲ ವಿವರಣೆ ಕೊಡೋ ಸಮಯ ಇದಲ್ಲ. ನೀವು ನನ್ನ ನೋಡದೆ ಇರೋಕ್ಕಾಗಲ್ಲ. ಕಾರಣ ನನ್ನ ಮೇಲೆ ನಿಮ್ಗಿರೋ ಪ್ರೀತಿ. ನನ್ನ ಧ್ವನಿ ಕೇಳಬೇಕು, ನನ್ನ ಬಾಯಿಂದ ಸರ್ ಅನ್ನಿಸ್ಕೊಳ್ಬೇಕು ಅಂತ ನೀವೆಷ್ಟು ಚಡಪಡಿಕೆ ತೋರಿದ್ರು ಅದೆಲ್ಲ ನಂಗೆ ಅರ್ಥ ಆಯ್ತು. ಲಂಕಾಧಿಪತಿ ನನ್ನ ಬಾಯಿಂದ ಸರ್ ಅಂತ ಕಟ್ಟಿಸ್ಕೊಳ್ಳೋದಿಕ್ಕೆ ತನ್ನ ದರ್ಪ ಗರ್ವ ಬಿಟ್ಟು ಕ್ಷಮೆ ಕೇಳೋಕ್ ಬಂದಿದ್ದು, ನಾನು ಸುಸ್ತಾದಾಗ ಕಾಳಜಿ ಮಾಡಿದ್ದು ಎಲ್ಲವೂ ನಿಮ್ಮಲ್ಲಿ ನನ್ನ ಮೇಲಾಗಿರೋ ಪ್ರೀತಿ ಅಂತ ಸ್ಪಷ್ಟವಾಗಿತ್ತು. ಆದ್ರೆ ಈ ಪ್ರೀತಿ ಬದಲು ಆಕರ್ಷಣೆ ಅಂತ ತಪ್ಪು ತಪ್ಪಾಗಿ ಹೇಳಿಕೆ ನೀಡಿ ನನ್ನ ಮನಸ್ಸಿಗೆ ನೋವು ಮಾಡಿಬಿಟ್ರಿ. ತನ್ನಲ್ಲೇ ಮಾತಾಡಿಕೊಳ್ಳುತ್ತಾ ನಿಂತವಳ ನಡು ಬಳಸಿ ಕಣ್ಣಲ್ಲಿ ಕಣ್ಣಿಟ್ಟು, Siri, do you love me? ಮತ್ತೊಮ್ಮೆ ಸಿಹಿಯಾಗಿ ಕೇಳಿದ. ನನ್ನ ಕ್ಷಮಿಸಿ ಸರ್, ಪ್ರೀತಿ ಬಗ್ಗೆ ಸ್ಪಷ್ಟತೆ ಕೊಡೋ ಸಮಯ ಅಲ್ಲ ಇದು ಎಂದುಕೊಂಡವಳು ತನ್ನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು, ನಂಗೆ ನಿಮ್ಮ ಮೇಲೆ ಯಾವ ಲವ್ ಆಗಿಲ್ಲ, ನಾನು ನಿಮಗೆ ಯಾವ ಪ್ರೀತಿ ಪರಿಚಯ ಮಾಡಿಕೊಡೋಕ್ಕಾಗಲ್ಲ, ಪ್ಲೀಸ್ ಇಲ್ಲಿಂದ ಹೋಗಿ, ನಿಮ್ಮಿಂದ ಮತ್ತೇನೂ ತಪ್ಪಾಗದೇ ಇರಲಿ ಎಂದಳು. ಪ್ಲೀಸ್ ಮಂಡೋದ್ರಿ, ಹರೀಶ್ ಕೂಡ ನನಗೆ ನಿನ್ನ ಮೇಲೆ ಲವ್ ಆಗಿದೆ ಅಂತಾನೆ. ನನ್ನ ಫೀಲಿಂಗ್ಸ್ ನಿನ್ನ ಹತ್ರ ಹೇಳಿದ್ರೆ ನೀನು ಕೆನ್ನೆಗೆ ಬಾರಿಸ್ದೆ. ಹಾಗಾದ್ರೆ ನನಗೆ ಲವ್ ಆಗಿಲ್ವಾ? ಇಲ್ಲ ಲವ್ ಆಗಿದ್ರೂ ಅದು ನಂಗೆ ಅರ್ಥ ಆಗ್ತಿಲ್ವಾ? ಮತ್ತೊಮ್ಮೆ ಶಾಂತವಾಗಿ ಕೇಳಿದ. ಇಲ್ಲ, ನಿಮ್ಗೆ ಲವ್ ಆಗಿಲ್ಲ, ಅದು ಕೇವಲ ಅಟ್ರಾಕ್ಷನ್ ಅಷ್ಟೆ. ಪ್ಲೀಸ್ ಇಲ್ಲಿಂದ ಹೋಗಿ ಸರ್ ಎಂದವಳು ಸುತ್ತಮುತ್ತ ನೋಡುತ್ತಾ ಹೆದರುತ್ತಿದ್ದಾಳೆ. ಹಾಗಾದ್ರೆ ನಿನ್ಗೆ ಆ ವೈರಿ ಮೇಲೆ ಲವ್ ಆಗಿದ್ಯಾ ಎಂದು ಗಡುಸಾಗಿ ಕೇಳಿದ. ಇಲ್ಲ ಎಂದು ಉತ್ತರಿಸೋಕೆ ಮುಂದಾದವಳಿಗೆ ತನ್ನ ತಂದೆ ಬಂದ್ರೆ ಎಲ್ಲವೂ ಅತಿರೇಕಕ್ಕೇರುವ ಸೂಚನೆ ಸಿಕ್ಕಿತು. ಆ ಮಾತು ನುಂಗಿ, ಮದ್ವೆ ಆಗ್ತಿದ್ದೀನಿ ಅಲ್ವಾ, ಅಂದ್ರೆ ಅರ್ಥ ಆಗಲ್ವಾ ನಿಮ್ಗೆ? ಇಷ್ಟ ಇಲ್ಲದೆ ಆಗ್ತಾರಾ ಎಂದಳು. ಈ ರೀತಿ ರೊಚ್ಚಿಗೆಬ್ಬಿಸಿದ್ರೆ ಆತ ಬೇಗ ಇಲ್ಲಿಂದ ಕಳಚಿಕೊಳ್ಳುತ್ತಾನೆ ಎನ್ನುವ ನಿಟ್ಟಿನಲ್ಲಿ. ಅಂದ್ರೆ ಆ ವೈರಿನ ಮದ್ವೆ ಆಗೋಕೆ ನಿಂಗೆ ಸಂಪೂರ್ಣ ಒಪ್ಪಿಗೆ ಇದ್ಯಾ? ತುಸು ಕೋಪದಲ್ಲೇ ಕೇಳಿದ. ಹಾ ಎಂದಳು. ಅವಳಿಗೂ ಗೊತ್ತು ಅವನಿಗೆ ಆ ಮಾತು ಎಷ್ಟು ಕೋಪ, ಬೇಸರ, ನೋವು ತರಿಸಬಹುದು ಎಂದು. ಒಂದು ಸಣ್ಣ ಮಗು ಅಮ್ಮನ ಬಳಿ ಬಂದು ಅ ಆ ಇ ಈ ಹೇಳ್ಕೊಡುವಂತೆ ಪೀಡಿಸಿದ ರೀತಿಯಲ್ಲಿ ಪ್ರೀತಿ ಪಾಠ ಮಾಡು ಎಂದು ಬಂದಿದ್ದ. ಈಗ ಅವನ ಮನಸ್ಸಿಗೆ ಘಾಸಿ ಮಾಡುವುದು ತಪ್ಪೆಂದುಕೊಂಡ್ರೂ ಆ ಸಮಯಕ್ಕೆ ಅದೇ ಸರಿ ಎನಿಸಿದ ಹಾಗೆ ಸುಮ್ಮನೆ ನಿಂತಳು. ಯಾಕೆ ಯಾಕೆ ಅವನ ಮೇಲೆ ಲವ್ ಆಯ್ತು ನಿಂಗೆ? ಅದೆಂಗ ಅವನ ಮೇಲೆ ಲವ್ ಆಯ್ತು ನಿಂಗೆ ಎಂದು ಕಿರುಚಿದ. ಅವನ ಬಾಯಿ ಮೇಲೆ ತನ್ನ ಅಂಗೈ ಇರಿಸಿ, ಯಾಕಂದ್ರೆ ಅವರು ಈ ರೀತಿ ಆವೇಶ ತೋರ್ಸಲ್ಲ, ಕೋಪ ಮಾಡ್ಕೊಳ್ಳಲ್ಲ, ಮೃಗದಂತೆ ನಡ್ಕೊಳ್ಳಲ್ಲ, ಹೆಣ್ಣಿಗೆ ಗೌರವ ಕೊಡ್ತಾರೆ, ನಿಮ್ಮ ಹಾಗೆ ಮೂರೊತ್ತು ಪಬ್ಬಲ್ ಬಿದ್ದಿರಲ್ಲ, ಪ್ರೀತಿಯಿಂದ ಮಾತಾಡಿಸ್ತಾರೆ, ದೊಡ್ಡೋರು ಚಿಕ್ಕೋರು ಅನ್ನೋ ಗೌರವ ಕೊಡ್ತಾರೆ, ಒಂದ್ ಕೆಟ್ಟ ಅಭ್ಯಾಸ ಇಲ್ಲ, ಒಂದ್ ಹೆಣ್ಣು ಬಯಸು ಎಲ್ಲ ಗುಣಗಳು ಅವರಲ್ಲಿದೆ, ಅದಕ್ಕೆ ಎಂದವಳ ಮಾತು ಪೂರ್ತಿಯಾಗೋ ಮುನ್ನವೇ ಅವಳ ತೋಳು ಬಿಟ್ಟು ಸೋ ಎಂದ. ಅದಕ್ಕೆ ಮದ್ವೆಗೆ ಒಪ್ಪಿಗೆ ಕೊಟ್ಟೆ ಎಂದಳು ಎಲ್ಲೋ ನೋಡ್ತಾ. ಅವನಿಗೆ ಮೊದಲೇ ಧನುಷ್ ವೈರಿ, ವೈರಿನ ತನ್ನ ಮುಂದೆಯೇ ಇಷ್ಟು ಹೊಗಳಿದ್ದು ಅರಗಿಸಿಕೊಳ್ಳದ ವಿಚಾರ. ಜೋರಾಗಿ ನಕ್ಕು ಹಲ್ಲು ಬಿಗಿದು, ಈಗ ನನಗೆ ಕಂಪ್ಲೀಟ್ ಆಗಿ ಅರ್ಥ ಆಯ್ತು ಕಣೆ, ಕಂಪ್ಲೀಟ್ ಆಗಿ ಅರ್ಥ ಆಯ್ತು. ನೀನ್ ನಾನು ಅನ್ಕೊಂಡ ಹಾಗೆ ಮುಗ್ದೆ ಅಲ್ಲ, ಕಿಲ್ಲರ್, ಸೈಲೆಂಟ್ ಕಿಲ್ಲರ್. ನನ್ನ ಉರಿಸ್ಬೇಕು ಅಂತ ಇಷ್ಟ ಇಲ್ಲ ಅಂದ್ರೂ ಆ ವೈರಿನ ಮದ್ವೆ ಆಗೋಕೆ ಒಪ್ಪಿದ್ಯಾ, ನಂಗೆ ಈಗ ಸ್ಪಷ್ಟವಾಯ್ತು. ಅದಕ್ಕೆ ಮದ್ವೆ ಆಗಲ್ಲ ಅಂತ ಮಾತಾಡ್ದವಳು ಇವತ್ತು ಆ ವೈರಿನ ಲವ್ ಮಾಡ್ತಿದ್ದೀನಿ ಅಂತಿದ್ಯಾ ಅಲ್ವಾ ಎಂದು ಇನ್ನೊಂದು ರೀತಿಯಲ್ಲಿ ಅರ್ಥ ಮಾಡ್ಕೊಂಡು ಕೇಳಿದ್ದ. ಅವಳಿಗೋ ಅಪ್ಪ ಬಂದ್ರೆ ಅನ್ನೋ ಭಯ, ಇವನನ್ನ ಬೇಗ ಓಡಿಸಲು. ಹೌದು, ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದ್ದೀರಾ, ಈಗ್ಲಾದ್ರೂ ಗೊತ್ತಾಯ್ತಲ್ವಾ, ಇನ್ನು ಏನ್ ನೋಡ್ತಾ ಇದ್ದೀರಾ, ಹೋಗಿ ಇಲ್ಲಿಂದ ಎಂದಳು. ಅವಳ ಮಾತಿನಲ್ಲಿದ್ದ ವ್ಯಂಗ್ಯ ಕಂಡು ಉರಿದು ಬಿದ್ದ. ಓ, ಅಷ್ಟೊಂದು ಕೊಬ್ಬೇನೆ? ಯುವರಾಜ್ ಸುಮ್ನಿರೋನಲ್ಲ ಕಣೆ, ಇಷ್ಟಪಟ್ಟಿದ್ದು ಅವನ ಅಂಗೈ ಸೇರೋವರೆಗೂ ಸುಮ್ನಿರೋನಲ್ಲ ಯುವರಾಜ್ ಎಂದು ಎಚ್ಚರಿಸಿದ. ಹೌದಾ, ನಾನು ವಸ್ತು ಅಲ್ಲ, ನೀವು ಇಷ್ಟಪಟ್ಟಿದ್ದೀರಾ ಅಂತ ಧನುಷ್ ಅವರನ್ನ ಬಿಟ್ಟು ನಿಮ್ ಹಿಂದೆ ಓಡ್ ಬರೋಕೆ ಎಂದಳು. ಕೋಪ ಮಾಡ್ಕೊಂಡಾದ್ರೂ ಈತ ಹೋಗ್ಲಿ ಎನ್ನೋ ಉದ್ದೇಶ ಅಷ್ಟೆ. ಯುವರಾಜ್ಗೆ Challenge ಹಾಕ್ತಿದ್ಯೇನೆ ಎಂದವನ ಕಡೆ ನೋಡಿ, ಹಾ ಹಾಗೆ ಅನ್ಕೊಳ್ಳಿ, ಈಗ ಹೋಗ್ರಿ ಇಲ್ಲಿಂದ ಎಂದಳು. ತಕ್ಷಣ ಅವಳ ಬಳಿ ಬಂದವನು, ನಾನು ನೋಡ್ತೀನಿ ಅದೆಂಗೆ ನೀನು ಆ ವೈರಿನ ಮದ್ವೆ ಆಗ್ತೀಯಾ ಅಂತ ಎನ್ನುತ್ತಾ ಕೋಪದಲ್ಲಿ ನುಡಿದ. ಕಣ್ಣಗಲಿಸಿ ನೋಡ್ತಿದ್ಲು ಸಿರಿ. ಅವಳಿಗೂ ಗೊತ್ತು ಈಗ ಅವನ ತಲೆಯಲ್ಲಿ ಏನೋ ಆಲೋಚನೆ ಬಂದಿದೆ ಎಂದು. ಹಾಗೆ ಮೆತ್ತಗೆ ಅವಳ ಕಿವಿಯಲ್ಲಿ, ನಿನ್ನ ಸ್ವೀಟ್ ಚಾಲೆಂಜ್ನ ಸೀರಿಯಸ್ ಆಗಿ ತಗೊಂಡಿದ್ದೀನಿ ಬಂಗಾರಿ, ಆ ವೈರಿನ ಬಿಟ್ಟು ಈ ವೀರನ ಕೈಗೆ ಹೇಗ್ ಸೇರೋ ಹಾಗೆ ಮಾಡ್ತೀನಿ ಅಂತ ನೋಡ್ತಾ ಇರು Challenge Accepted ಎಂದ. ಆಕೆ ಅವನ ಸ್ಪರ್ಶಕ್ಕೆ ಸಿಹಿಯಾಗಿ ಕಂಪಿಸುವಾಗ ತಡಮಾಡದೆ ಬೆದರುತ್ತಿದ್ದವಳ ತುಟಿಗೆ ಸಣ್ಣದಾಗಿ ಮುತ್ತಿಟ್ಟ. ದೊಡ್ಡೋರು ಹೇಳಿದ್ದಾರೆ ಶುಭಾರಂಭಕ್ಕೆ ಬಾಯಿ ಸಿಹಿ ಮಾಡಿ ಅಂತ ಎಂದ ಮೋಹಕವಾಗಿ. ಆಕೆ ಗಾಬರಿಯಲ್ಲಿ ಅವನ ಕಡೆ ನೋಡಲು ಸುಂದರವಾಗಿ ಗುಳಿಕೆನ್ನೆ ತೋರುತ್ತಾ, ನಾಳೆ ಇದೆ ಆ ವೈರಿಗೆ ಬಂಗಾರಿ, ಸಿಗೋಣ್ವಾ ಮಂಡೋದ್ರಿ? ಶಾಪಿಂಗ್ ನಾಳೆನೇ ಅಲ್ವಾ? ಸೀರೆ ಸೆಲೆಕ್ಟ್ ಮಾಡೋ ಜವಾಬ್ದಾರಿ ನಂಗೆ ಬಿಡು. ಸೀರೆ ಸೆಲೆಕ್ಷನ್ಗೆ ನಾನು ಬಂದೇ ಬರ್ತೀನಿ. ಹಾಗೆ ಹೊಸ ನ್ಯೂಸ್ ಕೊಡ್ತೀನಿ. ನಿನ್ನ ಲವ್ವರ್ಗೆ, I mean ನನ್ನ ವೈರಿಗೆ ಹಾರ್ಟ್ ಅಟ್ಯಾಕ್ ಆದರೂ ಆಗಬಹುದು. ಎಮರ್ಜೆನ್ಸಿಗೆ ಆ್ಯಂಬುಲೆನ್ಸ್ನ ಕರ್ಕೊಂಡು ಬಾ ಅಂತ ಹೇಳು. ಆಯ್ತಾ? ಆಯ್ತಾ? ಥರ್ಡ್ ಕಿಸ್ ಅಲ್ವಾ? ಇನ್ನು ಮುಂದೆ ಲೆಕ್ಕ ಇಟ್ಕೋಬೇಡ, ಕೊಡ್ತಾನೆ ಇರ್ತೀನಿ. ಸಾಧ್ಯವಾದರೆ ತಪ್ಪಿಸ್ಕೊ ಎಂದವನು ಕಾರ್ ಹತ್ತಿ ಫ್ಲೈಯಿಂಗ್ ಕಿಸ್ ಎಸೆದು ನಗುಮೊಗದಲ್ಲೇ ಹೊರಟ. ಅವನ ಚಿತ್ರ ವಿಚಿತ್ರ ವರ್ತನೆಗೆ ಸಿರಿ ತಲೆ ಸಿಡಿಯುತ್ತಿದೆ. ಎಂಥ ವಿಚಿತ್ರ ವ್ಯಕ್ತಿಯವರು ರಾಯರೇ, ಈ ವಿರಾಟ್ ಸರ್ ಏನ್ ಮಾಡ್ತಾರೆ ನಾಳೆ? ಆಂಬುಲೆನ್ಸ್ ತರೋಕೆ ಯಾಕೆ ಹೇಳಿದ್ದು? ಧನುಷ್ ಅವ್ರಿಗೆ ಹೇಳಬೇಕು ಎಂದುಕೊಂಡವಳ ತುಟಿ ಅವನ ತುಟಿ ಸೊಕ್ಕಿ ಇನ್ನಷ್ಟು ಅದುರುತ್ತಿತ್ತು. ಸಂಭಾಳಿಸಿಕೊಂಡು ಹಿಂದೆ ತಿರುಗಿದವಳ ಕಣ್ಣಿಗೆ ಅವಳ ತಂದೆ ಬಿದ್ರು. ಅವರನ್ನ ನೋಡಿ ಜೀವವೇ ಬಾಯಿಗೆ ಬಂದಂತೆ ಬೆದರಿ ನಿಂತಳು. ಮುಂದೆ ಸ್ವೀಟ್ ಚಾಲೆಂಜ್ನಲ್ಲಿ ಯಾರು ಗೆಲ್ಲಬೇಕು? ಮುಂದಿನ ಸಂಚಿಕೆಯಲ್ಲಿ. Hi ladies and gentlemans, attention please. Virat Simhadri ನಿಮಗೆಲ್ಲ ಹಾಟ್ ನ್ಯೂಸ್ ಕೊಡ್ತಾನೆ. ಬರ್ಕೊಳ್ಳಿ ಬರ್ಕೊಳ್ಳಿ, ನ್ಯೂಸ್ ಬರ್ಕೊಳ್ಳಿ. It's all about Virat marriage ಎಂದ. ಸಿರಿಗೆ ನೆತ್ತಿಗೇರಿತು. ಎಲ್ಲಿ ಎಲ್ಲರ ಮುಂದೆ ತನ್ನ ಮದುವೆ ಸಿರಿ ಜೊತೆಗೆ ಎಂದು ಸ್ಟೇಟ್ಮೆಂಟ್ ಕೊಡ್ತಾನೋ ಎಂದು. ಆದರೆ ಆತ ಏನ್ ಹೇಳಬಹುದು ಎಂದು ಹರೀಶ್ಗೆ ಮಾತ್ರ ಗೊತ್ತಿತ್ತು. ಆತ ಸಪ್ಪೆ ಮಾರಿಯಲ್ಲಿ ಏನಿದು ಭಗವಂತ ಎನ್ನುವ ಹಾಗೆ ನಿಂತಿದ್ದ. ಮುಂದೆ ಸಿಗುವ. Thank you.
Share, comment ಮಾಡೋದು ಮರೆಯದಿರಿ.